ಹೊರಗಡೆ ಅಂತೂ ಸಿಕ್ಕಾಪಟ್ಟೆ ಬಿಸಿಲಿದೆ. ಈ ಬಿಸಿಲಿಗೆ ಕುಡಿಲಿಕ್ಕೆ ತಂಪಾಗಿ ರಿಫ್ರೆಶಿಂಗ್ ಆಗಿರೋ kharbuja lassi ಯಾವ ಥರ ಮಾಡೋದು ಅಂತ ಇವಾಗ ತೋರಿಸ್ಕೊಡ್ತೀನಿ. ಇವಾಗ ಒಂದು ಕರ್ಬೂಜ ಹಣ್ಣನ್ನು ತೊಗೊಂಡಿದ್ದೀನಿ. ಚೆನ್ನಾಗಿ ಹಣ್ಣಾಗಿರಬೇಕು, ಘಮ್ಮಂತ ಪರಿಮಳ ಬರಬೇಕು, ಆ ಥರ ಹಣ್ಣನ್ನು ತಗೊಳ್ಳಿ. ಹಣ್ಣನ್ನು ಈ ಥರ ಕಟ್ ಮಾಡಾದ್ಮೇಲಿಂದ ಒಂದು ಸೌಟ್ ಅಥವಾ ಸ್ಪೂನಲ್ಲಿ ಏನು ಬೀಜ ಇದೆ ಅದನ್ನು ಕ್ಲಿಯರ್ ಮಾಡ್ಕೊಳ್ಳಿ. ಅದಾದಮೇಲಿಂದ ಏನು ಹಣ್ಣಿದೆ ಅದನ್ನು ಸೌಟಲ್ಲೇ ಈ ಥರ ತೆಗೆದುಬಿಟ್ಟು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಈ ಥರ ಸ್ಕೂಪ್ ಮಾಡಿಬಿಟ್ಟು ಎಲ್ಲನೂ ಕೂಡ ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಈ ಥರ ಮಾಡೋದ್ರಿಂದ ಟೇಬಲು ಜಾಸ್ತಿ ಗಲೀಜಾಗಲ್ಲ, ಕ್ಲೀನಾಗಿರುತ್ತೆ. ಮತ್ತು ಹಣ್ಣು ಕೂಡ ಜಾಸ್ತಿ ವೇಸ್ಟ್ ಆಗಲ್ಲ. ನೋಡಿ ಎಷ್ಟು ನೀಟಾಗಿ ಹಣ್ಣು ಬಂದಿದೆ. ಹಾಗೆ ಇದು ಬೌಲ್ ಥರ ರೆಡಿಯಾಗಿದೆ. ಇವಾಗೇನು ಬೌಲ್ ರೆಡಿಯಾಗಿದೆ, ಇದೇ ಬೌಲ್ಗೆ lassi ನ ಸರ್ವ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಇದರಲ್ಲೇ ಕುಡಿಲಿಕ್ಕೆ. ಇದೇ ಥರ ಇನ್ನೊಂದನ್ನು ಕೂಡ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಸೌಟಲ್ಲಿ ಎಲ್ಲ ಸ್ಕೂಪ್ ಮಾಡಿಬಿಟ್ಟು ಒಂದು ಪಾತ್ರೆಗೆ ಎತ್ತಿಟ್ಕೊಳ್ಳಿ. ಇವಾಗ ಒಂದು ಬ್ಲೆಂಡರ್ ಜಾರ್ಗೆ ಅರ್ಧ ಪೋರ್ಷನಷ್ಟು ಹಣ್ಣು ಹಾಕಿದ್ದೀನಿ. ಮತ್ತು ಮೊಸರು, ಗಟ್ಟಿ ಮೊಸರನ್ನ ತಗೊಳ್ಳಿ. ಕಾಲು ಲೀಟ್ರು ಗಟ್ಟಿ ಮೊಸರು ಹಾಕಿದ್ದೀನಿ. ಜೊತೆಗೆ ನಾಲ್ಕು ಚಮಚ ಬೆಲ್ಲದ ಪೌಡರ್ನ ಸೇರಿಸಿದ್ದೀನಿ. ನಿಮ್ಮ ಸಿಹಿಗೆ ಅನುಸಾರ ನೀವು ಬೆಲ್ಲ ಸೇರಿಸ್ಕೊಳ್ಬೋದು. ಬೆಲ್ಲ ಬೇಡ ಅಂದರೆ ನೀವು ಸಕ್ಕರೆನೂ ಕೂಡ ಸೇರಿಸ್ಕೊಳ್ಬೋದಾಗಿರುತ್ತೆ. ಜೊತೆಗೆ ಒಂದು ಏಲಕ್ಕಿನೂ ಕೂಡ ಹಾಕ್ಬಿಟ್ಟು ಬ್ಲೆಂಡ್ ಮಾಡಿಬಿಟ್ಟು ತಗೊಳ್ಳಿ. ಇವಾಗ kharbuja lassi ತಯಾರಾಗಿದೆ. ಕರ್ಬೂಜ ಹಣ್ಣಲ್ಲಿ ಮೊದಲೇ ಒಂದು ಬೌಲ್ ಮಾಡ್ಕೊಂಡಿದ್ವಿ ನೋಡಿ, ಅದೇ ಬೌಲ್ಗೆ ಇವಾಗ ಕರ್ಬೂಜ lassi ನ ಸರ್ವ್ ಮಾಡ್ತಾಯಿದ್ದೀನಿ. ತುಂಬ ರಿಫ್ರೆಶಿಂಗಾಗಿ ಚೆನ್ನಾಗಿರುತ್ತೆ. ನೀವು ಕೂಡ ಇದೇ ಒಂದು ವಿಧಾನದಲ್ಲಿ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.